ಅಂದದ ಮನೆಯಲ್ಲಿ ಅಂಗಾಂಗ ಸುಖ ಬಯಸುವ ಸುಂದರಿ ಆ ರಂಜಿನಿ. ನನ್ನ ಪ್ರೇಮದ ಪ್ರಿಯಕರ ಈ ರಾಜೇಂದ್ರನೆಂದು ಭಾವಿಸಿರಬಹುದು ಆ ಸ್ವಕ್ಕಿನ ಹೆಣ್ಣು. ಇದುವರೆಗೆ ಅವಳಿಂದ ಹಣ ಕಿತ್ತುಕೊಂಡು ಮಜಾ ಮಾಡಿದೆ, ಮೈ ಮಾಟದಿ ಮೆರೆದಾಡಿದೆ. ಸಮಯ ಬಂದಾಗ ಸೇವೆ ಮಾಡಿಸಿಬಿಟ್ಟೆ ಆ ಸ್ವಕ್ಕಿನ ಹೆಣ್ಣಿನ ಕೈಯಿಂದ. ಈಗ ನಾನು ಅವಳಿಂದ ಪಡೆಯುವ ಹಣ ಎರಡು ಲಕ್ಷ. ಆದರೂ ಲಕ್ಷಕ್ಕೆ ಅಲಕ್ಷ ಕೊಡದೆ ತನ್ನ ಕಾಮದಾಸೆಯಿಂದ ಕಂಡ ಕಂಡವರ ಜೇಬಿಗೆ ಕತ್ತರಿ ಹಾಕುವ ಈ ರಾಜೇಂದ್ರ ಸಂಘ ಬಯಸಿದ ಆ ರಂಜನಿಯ ದೇಹ ಸುಖವನ್ನು ಉಂಡು ಕೊನೆಗೆ ಕೈ ಬಿಡುವುದೇ ಈ ರಾಜೇಂದ್ರನ ವ್ಯಂಗ್ಯತನ.
ರಂಜಿನಿಯ ದೇಹ ಸುಖವನ್ನು ಹೀರಿದ್ದಾಯಿತು. ಇದರಂತೆ ಅದೆಷ್ಟು ಹೂವಿನ ರಸ ಹೀರಿರಬೇಕು ಈ ದುಂಬೆ. ದುಂಬಿಗೆ ಏಕೆ ಬೇಕು ಹೂವಿನ ಲೆಕ್ಕ? ಆದರೆ ಆ ರಂಜಿನಿಗಾಗಬೇಕು ಕೊನೆಯವರೆಗೂ ದುಃಖ. ಆಗ ಅವಳ ಕಂಬನಿಯನ್ನು ಕಂಡು ಏಕೆ ಹಾಕಿ ನಗಬೇಕು ಈ ರಾಜೇಂದ್ರ? ಓಹೋ, ಒಂದು ಕಡೆಯಿಂದ ಗಂಡು, ಮತ್ತೊಂದು ಕಡೆಯಿಂದ ಹೆಣ್ಣು. ಬರ್ಲಿ ಬರ್ಲಿ, ಮೊದಲು ಸೊಯ್ಯಬೇಕು ಅವರಿಬ್ಬರ ಪ್ರೇಮಾಯಣ.
ದೇವ ಗೂಳಿ ವಿಶ್ವೇಶ್ವರ, ದೈವ ಲೀಲೆ, ಬ್ರಹ್ಮಣ ಬರಹ, ಹಣೆ ಬರದ ವೀರ, ಅರ್ಥ ನೂರ್ತನೇ ವೀರಾದಿ ವೀರ. ನಮ್ಮ ಸಂಸಾರ ಹಣೆ ಬರೋನು ಎಷ್ಟೊಂದು ಸುಂದರವಾಗಿ ರಚಿಸಿರ್ತಂದೆ. ಕಂಡ ಕಂಡ ಜನರು ಕಲ್ಲೆಸೆದರು ರೊಚ್ಚಿಗೆಳದೆ ಹುಚ್ಚ ಹುಚ್ಚ ಅಂತ ತಿರುಗುತ್ತಾನೆ ನನ್ನ ತಮ್ಮ. ನಾನು ದುಡಿಯಲಾರದೆ ಹೆಂಡತಿ ಚಿಂತೆಯಲ್ಲಿ ಚಿಂತಾಗ್ರತನಾದರೆ ಮುಂದೆ ಹೇಗೆ ಬದುಕಿ ಬಾಳಬೇಕು ಈ ನನ್ನ ಬಾಳು?
ಅಣ್ಣ, ಯಾಕಣ್ಣ ಯಾಕೆ ಈ ರೀತಿ ಹುಚ್ಚರಾಗಿ ನಿಂತ್ಬಿಟ್ಟೆ ಅಣ್ಣ?
ರಾಧಾ, ನೀನೇಕೆ ಬಂದೆಮ್ಮ ಇಲ್ಲಿಗೆ?
ಅಣ್ಣ, ಏನು ಮಾತನಾಡ್ತಾ ಇದೆಯಾ ನೀನು?
ಅಣ್ಣ, ಹೊಟ್ಟಿಗೆ ಅನ್ನವಿರದೆ ಕಟ್ಟಿಗೆ ತರಲು ಈ ಕಾಡಿಗೆ ಬಂದಿದ್ದೀಯಲ್ಲ, ಕಣ್ಣಿಗೆ ಚಕ್ರವಾಗಿ ನೀನ್ ತಲೆಗೆ ಬಿದ್ದಿದ್ದೀಯೋ ಅಂತ ನಿನ್ನ ಹುಡುಕೊಂತ ಈ ಕಾಡಿಗೆ ಬಂದೇವಣ್ಣ. ಅಣ್ಣ, ಈ ಬಡವರ ಬಾಳಿಗೆ ಆ ಭಗವಂತ ಕಾಡು ಕತ್ತಲಿ ಕೊಟ್ಬಿಟ್ಟಿದ್ದಾನೆ. ಈ ಕಾಡು ಕತ್ತಲನ್ನು ಒದ್ದು ಓಡಿಸಿ ನಮ್ಮ ಬಾಳನ್ನು ಮುಂದೆ ಸಾಗಿಸ್ಬೇಕಣ್ಣ ನಾವು. ಅಣ್ಣ, ಹೀಗೆ ಷಂಡರಂತೆ ಕೈ ಕಟ್ಕೊಂಡ ಕುಳಿತರೆ ಮುಂದಿನ ನಮ್ಮ ಜೀವನದ ಗತಿ ಏನಣ್ಣ? ಅದಕ್ಕೆ ನೀನು ನನ್ನ ಅಣ್ಣ ತಂದಿದ ಕಟ್ಟಿಗೆ ನಮ್ಮ ಹೊಟ್ಟಿಗೆ ಸಾಲೋದಿಲ್ಲ ಅಂತ ನಾನು ಒಂದು ಹೊರೆ ಕಟ್ಟಿಗೆ ತರಬೇಕು ಅಂತ ಈ ಕಾಡಿಗೆ ಬಂದೇನಣ್ಣ. ನೀನಿಲ್ಲಿ
<laughs> ಹುಚ್ಚಿ, ಜಗತ್ತಿನ ಜಾತ್ರೆ ಹೀಗಮ್ಮ. ನೋಡೋರದ ಮುಂದೆ ಹಚ್ಚ ಹಸಿರಾಗಿ ಬದುಕಿ ಬಾಳಬೇಕಾದ ನಿನ್ನ ಬಾಳು ಬಂಗಾರವಾಗಲಿ ಅಮ್ಮ, ಬಂಗಾರವಾಗಲಿ. ಈಗಿನ ಕಾಲದಲ್ಲಿ ಒಂಟಿಯಾಗಿ ಬರಬಾರ್ದಮ್ಮ ಹೆಣ್ಣು ಮಕ್ಕಳು. ಕಾಲ ಕಲಿಕಾಲ, ಶೀಘ್ರದಲ್ಲಿ ಕಾಮದೇಶಕ್ಕಾಗಿ ಕಂಡ ಕಂಡ ಹೆಣ್ಣಿನ ಸುಖ ಸವಿದು ಕಾಮದಾಸೆ ತೀರಿ ಮೇಲೆ ಅವಳೊಬ್ಬಳು ಸೂಳ ಗಯಾಳಿ ಎಂದು ಹೇಳುವ ದೇಶ ಸಮಾಜ ತುಂಬಿಕೊಂಡಿದ್ದಮ್ಮ ಈಗಿನ ಕಾಲದಲ್ಲಿ. ಅದು ಅಲ್ಲದೆ ಅವರ ಮನೆ ಅಕ್ಕ ತಂಗಿರು ಸಿಕ್ಕ ಸಿಕ್ಕವರು ಇದೆ ಚಕ್ಕಂದಾಡಿ ಬಂದರು ಮನೆಗೆ ಬಂದು ಬಂಗಾರ ಅಂತ ಹೇಳಿದರೆ ಬಂಗ್ ಸಿಂಗಾರದಿಂದ ಬಾಯಿ ತೆರೆದು ಬಂಗಾರ ಅಂತ ಹೇಳೋರಮ್ಮ ನನ್ನ ತಂಗಿ ಬಂಗಾರದ ತಂಗಿ ಅಂತ. ಅದೆಲ್ಲ ಯಾಕಮ್ಮ, ಅದೆಷ್ಟೇ ಕಷ್ಟ ಬಂದರು ನಮ್ಮಂತ ಗಂಡಸರ ಹೊಣೆಗಾರಬೇಕು ನಾ ಹೆಂಗಸರಾಗಬಾರ್ದಮ್ಮ, ಹೆಂಗಸರಾಗಬಾರ್ದು. ನೋಡೋರ, ಈ ಒಂದು ಪೆಂಡೆ ಕಟ್ಟಿ ಹಾಕಿದರೆ ನೂರರಿಂದ ಇನ್ನು ಸಿಗುತ್ತದೆ. ಆ ಬಂದ ಹಣದಲ್ಲಿ ಗಂಜಿ ಆಗಲಿ ನೀರಾಗಲಿ ಕುಡಿದು ಮಾನವಂತರ ಮಗಳಾಗಿ ಬಾಳಬೇಕಮ್ಮ, ಮಾನವಂತರ ಮಗಳಾಗಿ ಬಾಳಬೇಕು. ಅದು ಅಲ್ಲದೆ ಸೋದರಿ ದುಡಿತ ತಿಂದ ಹಣ ತಿಂದು ಶಂಡ ಬಂಡ ಕೋರ ಅನಿಸ್ಕೊಳ್ಳಲು ಸಣ್ಣ ಗುಣದನಲ್ಲಮ್ಮ ಈ ನಿನ್ನ ಅಣ್ಣ. ನಡೆಮ್ಮ ಹೋಗೋಣ.
ಅಣ್ಣ, ಯಾಕಣ್ಣ ಇಷ್ಟೊಂದು ಕಠೋರವಾಗಿ ಯಾಕಣ್ಣ ಮಾತನಾಡ್ತಾ ಇದೀಯಾ? ಬಿಸಿಲು ಕಾಡು ಗುಡ್ಡದಲ್ಲಿ ನೀ ತಿರುಗಾಡೋದು ನನ್ನ ಕಣ್ಣಿಂದ ನೋಡಕ್ ಆಗ್ತಾ ಇಲ್ಲಣ್ಣ. ಇಷ್ಟು ಕಷ್ಟ ಪಡೋಕ್ಕಿಂತ ಯಾವ್ದಾದ್ರೂ ದೊಡ್ಡ ಶ್ರೀಮಂತರ ಬಾಳಿನಲ್ಲಿ ಒಂದು ಕೆಲಸನಾದ್ರೂ ಹುಡುಕಿ ಬಾಳನ್ನು ಸಾಗಿಸ್ಬೇಕಲ್ಲಣ್ಣ.
ರಾಧಾ, ಶ್ರೀಮಂತರ ಹೆಸರು ಎತ್ತದಿರು ಸೋದರಿ, ಎತ್ತದಿರು. ಈಗಿನ ಶ್ರೀಮಂತರ ಮನೆಯಲ್ಲಿ ದುಡಿದು ಬಾಳಬೇಕಾದರೆ ಮೊದಲು ಮಾನ ಮರ್ಯಾದೆ ಗಾಳಿಗೆ ಬಿಸಾಕಬೇಕು.
ಅಣ್ಣ, ಆ ಶ್ರೀಮಂತರ ಮೇಲೆ ಇಷ್ಟಕ್ಕೆ ರೋಷ ಅಣ್ಣ ನಿನಗೆ?
ಕೆಟ್ಟವರು ಶಲಮ, ಅವರನ್ನು ಸೊಟ್ಟರು ಸೆಟ್ಟೋಗುದಿಲ್ಲ ಈ ನಿನ್ನ ನನಗೆ.
ಆದ್ರೆ ಅವರು ಅಷ್ಟವರು ಕೆಟ್ಟವರು ಅಂತ ಹೇಳ್ತೀಯನಣ್ಣ?
ನೋಡೋರದ, ಈಗಿನ ಕಾಲ ಶ್ರೀಮಂತರ ಮನೆಯಲ್ಲಿ ದುಡಿದು ಬಾಳ್ಬೇಕಾದ್ರೆ ಮೊದಲು ಮಾನ ಮರ್ಯಾದೆ ಗಾಳಿಗೆ ಬಿಸಾಕಬೇಕು. ಅದು ಅಲ್ಲದೆ ಅವರ ಅಕ್ಕ ತಂಗಿರು ಹಾಗೂ ಹೆಂಡಂದಿರ ಗುಲಾಮರಾಗಬೇಕಮ್ಮ, ಗುಲಾಮರಾಗಬೇಕು. ಇಲ್ಲದಿದ್ದರೆ ಮತ್ತಿನಲ್ಲಿ ಚಿಮ್ಮಿ ಬಿಡೋರಮ್ಮ ಈಗಿನ ಶ್ರೀಮಂತರು. ನೋಡೋರದ, ಬಡವರಿಗಿರೋಷ್ಟು ಬುದ್ಧಿ ಶ್ರೀಮಂತರಿಗಿದ್ದಿದ್ರೆ ನಮ್ಮ ನಾಡು ಕನ್ನಡ ಬೇಡಾಗುತ್ತಿತ್ತಮ್ಮ, ಕನ್ನಡ ಬೇಡಾಗುತ್ತಿತ್ತು. ಆದರೆ ಅನುಭವ ಇಲ್ಲದ ವೇಕೆಗಳು ಶ್ರೀಮಂತರ ಮನೆ ಅಕ್ಕ ತಂಗಿರು ಸಿಕ್ಕ ಸಿಕ್ಕವರು ಚಕಂಡ ಆಡಿ ಬಂದರು. ಚಂದ್ರ ಚಕರಿ ಗರತಿ ಗಂಗೆ ಅನ್ನಪೂರ್ಣೇಶ್ವರ ಸುಸುಲೆ ಎಂದು ಹೇಳೋರಮ್ಮ. ಅದೇ ಬಡವರ ಹೆಣ್ಣು ಮಕ್ಕಳು ಹೂವಂಟಿಯಾಗಿ ತಿರುಗಾಡಿದರೆ ಅವಳೊಬ್ಬಳು ಸೂಳೆ ಗಯಾಳಿ ಎಂದು ಏಸು ಸಮಾಜ ತುಂಬಿಕೊಂಡಿದೆಮ್ಮ ಈಗಿನ ಕಾಲದಲ್ಲಿ. ನಡೆಯಮ್ಮ, ಬಂದು ಬಹಳ ಹೊತ್ತಾಯ್ತು, ಹೊಟ್ಟೆ ತುಂಬಾ ಹಸಿವಾಗಿದೆ, ಹೋಗು ನಡೆಯಮ್ಮ.
ಅಣ್ಣ ಬಾ, ಹಂಗಾದ್ರೆ ಮನೆಗೆ ಹೋಗೋಣ.